ಎಲ್ಲ ಕಡೆ ಆರ್ ಸಿ ಬಿ ಘೋಷಣೆ ಮೊಳಗ್ತಾನೇ ಇದೆ. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಆಟಗಾರರು ಕೂಡ ಬರಲಿದ್ದಾರೆ. ಇದೇ ಸಂದರ್ಭದಲ್ಲಿ ವಿಜಯೋತ್ಸವಕ್ಕೆ ಬಂದಂತ ಫ್ಯಾನ್ಸ್ಗೆ ಶಾಕ್ ಎದುರಾಗಿತ್ತು. ಚಿನ್ನಸ್ವಾಮಿ ಸ್ಟೇಡಿಯಂಗೆ ಎಲ್ರಿಗೂ ಇಲ್ಲ ಫ್ರೀ ಎಂಟ್ರಿ, ಎಲ್ರಿಗೂ ಫ್ರೀ ಎಂಟ್ರಿ ಅನ್ಕೊಂಡು ದೊಡ್ಡ ಆರ್ ಸಿ ಬಿ ಅಭಿಮಾನಿಗಳ ಸಾಗರನೆ ಬರ್ತಾ ಇತ್ತು. ಈ ಸಂದರ್ಭದಲ್ಲಿ ಫ್ರೀ ಎಂಟ್ರಿ ಇಲ್ವಂತೆ. ಆರ್ ಸಿ ಬಿ ಆ್ಯಪ್ನಲ್ಲಿ ರಿಜಿಸ್ಟರ್ ಮಾಡಿದ್ರಷ್ಟೇ ಚಾನ್ಸು. ಆರ್ ಸಿ ಬಿ ಆ್ಯಪ್ನಲ್ಲಿ ರಿಜಿಸ್ಟರ್ ಮಾಡಿರ್ಬೇಕು. ಈಗಾಗಲೇ ದಂಡು ದಂಡಾಗಿ ಬರ್ತಾ ಇದ್ದಾರೆ ಫ್ಯಾನ್ಸ್. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಬರ್ತಾ ಇದ್ದಾರೆ ಅಭಿಮಾನಿಗಳು. ಸ್ಟೇಡಿಯಂ ಒಳಗಡೆ ಬಿಡ್ಲೇಬೇಕು ಅಂತ ಫ್ಯಾನ್ಸ್ ವಾಗ್ವಾದವನ್ನ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷದಿಂದ ಕಾಯ್ದಿದ್ದಾರೆ, ಒಳಗಡೆ ಹೋಗಿ ನೋಡ್ಬೇಕು, ಆ ಜೋಶ್ನಲ್ಲಿ ನಾವು ಭಾಗಿಯಾಗಬೇಕು, ಆ ಖುಷಿಲಿ ನಾವು ಕೂಡ ಇರಬೇಕು, ನಾವು R C B R C B ಅನ್ಬೇಕು, ವಿರಾಟ್ ಅಂತ ಹೇಳಬೇಕು ಅನ್ನುವಂಥ ಒಂದು ಉತ್ಸಾಹದಿಂದ, ಅತ್ಯುತ್ಸಾಹದಿಂದ, ಅಭಿಮಾನದಿಂದ ಬಂದಿದ್ದಾರೆ. ಆದರೆ ಆರ್ ಸಿ ಬಿ ಆ್ಯಪ್ನಲ್ಲಿ ರಿಜಿಸ್ಟರ್ ಆಗಬೇಕು ಅಂತ ಬೇರೆ ಕಂಡೀಷನ್ ಹಾಕಿರುವಂಥ ಹಿನ್ನೆಲೆಯಲ್ಲಿ ಸ್ವಲ್ಪ ಅಸಮಾಧಾನ ಇದೆ. ವಾಗ್ವಾದವನ್ನ ಮಾಡ್ತಾ ಇದ್ದಾರೆ ಫ್ಯಾನ್ಸ್ಗಳು. ಅಲ್ಲೇ ಡೌನ್ಲೋಡ್ ಮಾಡ್ಕೊಂಡು ತೋರಿಸಿದ್ರೆ ಆಯ್ತಪ್ಪ. ಆಮೇಲೆ ಬಂದಿರೋರು ಎಲ್ಲರೂ ಆರ್ ಸಿ ಬಿ ಫ್ಯಾನ್ಸ್ಗಳೇ ಆಗಿರುವಂಥ ಹಿನ್ನೆಲೆಯಲ್ಲಿ ಈಗ ಸೆಕ್ಯೂರಿಟಿ ದೃಷ್ಟಿಯಲ್ಲಿ ಚೆಕ್ ಮಾಡಿ ಒಳಗಡೆ ಬಿಡೋದು ಓಕೆ. ಅಂದರೆ ಫ್ಯಾನ್ಸ್ಗಳು ಅಂತ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ರಿಜಿಸ್ಟರ್ ಆಗಬೇಕು, ಇಲ್ಲಿ ರಿಜಿಸ್ಟರ್ ಆಗಬೇಕು, ಈ ಟೈಮಲ್ಲಿ ಬೇಕಾ ಅಂತ. ಇದೇನು ಮ್ಯಾಚ್ ಅಲ್ವಲ್ಲ, ಇದೇನು ಮ್ಯಾಚ್ ಅಲ್ಲ, ಮ್ಯಾಚ್ ಅಲ್ಲ ಅಂತ ಬಂದಂಥ ಸಂದರ್ಭದಲ್ಲಿ ಸೆಕ್ಯೂರಿಟಿ ರೀಸನ್ಸ್ಗೆ ಚೆಕ್ ಮಾಡೋದು ಓಕೆ. ಆದರೆ ಒಳಗಡೆ ಬಿಡೋದಿಲ್ಲ ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಫ್ಯಾನ್ಸ್ಗಳ ಪ್ರಶ್ನೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ. ಚಿನ್ನಸ್ವಾಮಿ ಸ್ಟೇಡಿಯಂ ಮುಂಭಾಗದಿಂದನೇ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆಶಿಕ್, ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳ ಸಾಗರ ದಂಡು ಹರಿದು ಬರ್ತಾ ಇರುವಂತದ್ದು ಚಿನ್ನಸ್ವಾಮಿ ಸ್ಟೇಡಿಯಂನತ್ತ. ನಾವು ಕೂಡ ಈ ಖುಷಿಲ್ ಭಾಗಿಯಾಗಬೇಕು, ನಾವು ಕೂಡ ಘೋಷಣೆಗಳನ್ನ ಕೂಗ್ಬೇಕು, ನಾವು ಕೂಡ ಅಲ್ಲಿರುವಂತ ಆಟಗಾರರಿಗೆ ವಿಶ್ ಮಾಡಬೇಕು ಅನ್ನುವಂತ ಜೋಶ್ ಪ್ರತಿಯೊಬ್ಬರಲ್ಲೂ ಕೂಡ ಕಾಣಿಸ್ತಾ ಇದೆ. ಇದೇ ಸಂದರ್ಭದಲ್ಲಿ ಕೆಲವೊಂದು ಕಂಡೀಷನ್ಸ್ಗಳಂತೆ, ಆ ಕಂಡೀಷನ್ಸ್ಗಳೇನು, ಯಾವ ಕಾರಣಕ್ಕೋಸ್ಕರ ಅಲ್ಲಿ ವಾಗ್ವಾದ ಆಗ್ತಾ ಇದೆ?
ಪೃಥ್ವಿ, ಇವತ್ತು ನಡೀತಾ ಇರುವಂತಹ ಆರ್ ಸಿ ಬಿ ವಿಜಯೋತ್ಸವ ಕಾರ್ಯಕ್ರಮ ಏನಿದೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ, ಅದಕ್ಕೂ ಎಲ್ರಿಗೂ ಕೂಡ ಅವಕಾಶವನ್ನ ಮಾಡಿಕೊಡುವಂತಹ ಸಾಧ್ಯತೆಗಳಿಲ್ಲ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇರುವಂತದ್ದು. ಮುಖ್ಯವಾಗಿ ಆರ್ ಸಿ ಬಿ ಆಪ್ ಅನ್ನ ಯಾರು ಬಳಸ್ತಾ ಇದ್ದಾರೋ, ಅದರಲ್ಲಿ ರಿಜಿಸ್ಟರ್ ಯಾರು ಮಾಡ್ಕೊಂಡಿರ್ತಾರೋ ಅವರಿಗೆ ಮಾತ್ರ ಅವಕಾಶ ಅಂತ ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿ. ಹೀಗಾಗಿ ಚಿನ್ನಸ್ವಾಮಿ ಸ್ಟೇಡಿಯಂನ ಹೊರಭಾಗದಲ್ಲಿರುವಂತಹ ಆ ಬಂದು ಈಗಾಗಲೇ ದಂಡು ಏನು ದಂಡು ಸೇರಿರುವಂತಹ ಅಭಿಮಾನಿಗಳು ಮತ್ತು ಅಲ್ಲಿನ ಸೆಕ್ಯೂರಿಟಿಗಳಿಗೆ ವಾಗ್ವಾದ ನಡೀತಾ ಇರುವುದು ಅದಿಷ್ಟು ಒಂದ್ ಕಡೆ. ಆದ್ರೆ ಸದ್ಯಕ್ಕೆ ನಾನು ಆ ಚಿನ್ನಸ್ವಾಮಿ ಸ್ಟೇಡಿಯಂನ ಒಳಭಾಗದಲ್ಲಿ, ಅದರಲ್ಲೂ ಕೂಡ ಏನು ಮೈದಾನ ಗ್ರೌಂಡ್ ಏನಿದೆ ಆ ಗ್ರೌಂಡ್ ನಲ್ಲಿ ಇದ್ದೀನಿ. ನನ್ನ ಹಿಂಭಾಗದಲ್ಲಿ ನೀವು ನೋಡ್ತಾ ಹೋಗ್ಬೋದು, ಇಲ್ಲಿ ಆರ್ ಸಿ ಬಿ ವಿಜಯೋತ್ಸವಕ್ಕೆ ಬೇಕಾಗಿರುವಂತಹ ಅಖಾಡವನ್ನ, ವೇದಿಕೆಯನ್ನ, ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಇದು ಬಹಳ ಇಡೀ ದೇಶದಲ್ಲಿ ಅತ್ಯಂತ ಆ ಒಂದು ಆ ಒಂದು ಆ ಏನು ಆ ಗೌರವ ಇರುವಂತಹ ಸ್ಟೇಡಿಯಂ. ಹೀಗಾಗಿ ಈ ಸ್ಟೇಡಿಯಂನಲ್ಲೇ ಆ ಒಂದು ವಿಜಯೋತ್ಸವವನ್ನು ಆಚರಿಸೋದಕ್ಕೆ ಆರ್ ಸಿ ಬಿ ಏನು ಏನು ಮ್ಯಾನೇಜ್ಮೆಂಟ್ ತೀರ್ಮಾನಿಸಿರುವಂಥದ್ದು. ತಮ್ಮ ತವರು ಸ್ಟೇಡಿಯಂನಲ್ಲಿ ಈ ರೀತಿಯಾಗಿರುವಂಥ ಒಂದು ಅದ್ದೂರಿ ಕಾರ್ಯಕ್ರಮವನ್ನ ಮಾಡ್ತಾ ಇರುವಂಥದ್ದು. ಈಗಾಗಲೇ ಬೇಕಾಗಿರುವ ಸಿದ್ಧತೆಗಳು ಭರದಿಂದ ಸಾಗ್ತಾ ಇದ್ರೆ, ಮತ್ತೊಂದು ಕಡೆಯಿಂದ ಡಿ ಜೆ ಇರ್ಬೋದು, ಎಲ್ ಇ ಡಿಗಳಿರ್ಬೋದು, ಲೈಟ್ಗಳಿರ್ಬೋದು, ಬ್ಲಾಸ್ಟಿಂಗ್ ಇರ್ಬೋದು ಅಥವಾ ಫೈರ್ ವರ್ಕ್ಸ್ ಇರ್ಬೋದು, ಎಲ್ಲವನ್ನೂ ಕೂಡ ತರಾತುರಿಯಲ್ಲಿ ಸಿದ್ಧತೆಯನ್ನ ಮಾಡ್ತಾ ಇರುವಂಥದ್ದು. ಇನ್ನು ಕೆಲವೇ ಗಂಟೆಗಳಲ್ಲಿ ಆ ಒಂದು ಈ ಒಂದು ಕಾರ್ಯಕ್ರಮ ಕೂಡ ಆರಂಭ ಆಗುತ್ತೆ. ಇನ್ನು ಇನ್ನು ಕೆಲವೇ ನಿಮಿಷಗಳಲ್ಲಿ ಎಚ್ ಎಲ್ ವಿಮಾನ ನಿಲ್ದಾಣಕ್ಕೆ ಆರ್ ಸಿ ಬಿ ತಂಡದ ತಂಡವು ಕೂಡ ಬಂದಿಳಿಯುತ್ತೆ. ಅದಾದ ಬಳಿಕ ಅವ್ರನ್ನ ಸಿ ಎಂ ಸಿದ್ದರಾಮಯ್ಯನವರು ಸನ್ಮಾನವನ್ನ ಮಾಡ್ತಾರೆ. ಅದಾದ ಬಳಿಕ ನೇರವಾಗಿ ಈ ಬಸ್ ಮೂಲಕ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬರ್ತಾರೆ. ಮಧ್ಯದಲ್ಲಿ ಏನು ಒಂದು ರೋಡ್ ಶೋ ಅನ್ನ ಹಮ್ಮಿಕೊಳ್ಳಲಾಗಿತ್ತು, ಅದನ್ನ ಭದ್ರತೆ ಮತ್ತು ಆ ಫ್ಯಾನ್ಸ್ಗಳನ್ನ ಒಂದು ಹತೋಟಿಗೆ ತರು ತರುವಂತ ದೃಷ್ಟಿಕೋನದಲ್ಲಿ ಪೊಲೀಸ್ ಇಲಾಖೆ ಬೇಡ ಅನ್ನುವಂತ ಒಂದು ಸಲಹೆಯನ್ನ ಕೊಟ್ಟಿರುವಂತ, ಹೀಗಾಗಿ ಬಹುತೇಕ ಆ ಒಂದು ರೋಡ್ ಶೋ ಅನ್ನ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಕೈ ಬಿಡುವಂತ ಸಾಧ್ಯತೆಗಳೇ ಹೆಚ್ಚು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಈ ಒಂದು ಆ ಹದಿನೆಂಟು ವರ್ಷದ ಕಾಯುವಿಕೆಗೆ ಬೆಂಗಳೂರು ಸೇರಿದಂತೆ ಇಡೀ ರಾಜ್ಯದ ಆರ್ ಸಿ ಬಿ ಅಭಿಮಾನಿಗಳು ಏನು ಕಾಯ್ತಾ ಇದ್ರು, ಆ ಒಂದು ಟ್ರೋಫಿ ಈಗ ಮತ್ತೆ ನಮ್ಮ ತವರಿಗೆ ಬರ್ತಾ ಇದೆ. ಅದನ್ನ ಕಣ್ತುಂಬಿಕೊಳ್ಳೋದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದು ಸೇರಿರುವಂತದ್ದು. ಹೀಗಾಗಿ ಅತಿ ದೊಡ್ಡ ದೊಡ್ಡದಾಗಿರುವಂತಹ ಪೀಪಲ್ ಜಾಮ್ ಆಗುತ್ತೆ, ಜನಸಂಖ್ಯೆ ಏನದು ದಟ್ಟಣೆಯನ್ನ ನಿಯಂತ್ರಣ ಮಾಡೋದು ಬಹಳ ಕಷ್ಟ ಆಗುತ್ತೆ. ಹೀಗಾಗಿ ರೋಡ್ ಶೋ ಬದಲಾಗಿ ಕೇವಲ ಈ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಮಾತ್ರ ಈ ಒಂದು ವಿಜಯೋತ್ಸವವನ್ನ ಸೀಮಿತಗೊಳಿಸಿರುವಂತದ್ದು. ನನ್ನ ಹಿಂಭಾಗದಲ್ಲಿ ನೀವೇನ್ ನೋಡ್ತಾ ಇದ್ದೀರಿ, ಇನ್ನೇನು ಕೆಲವೇ ಹೊತ್ತಿನಲ್ಲಿ ವೇದಿಕೆ ಕೂಡ ರೆಡಿ ಆಗುತ್ತೆ. ಈಗಾಗಲೇ ಲೈಟಿಂಗ್ ವರ್ಕ್ಸ್ ಸಂಪೂರ್ಣವಾಗಿ ಮುಕ್ತಾಯ ಆಗಿದೆ. ಜೊತೆಗೆ ಇಲ್ಲಿ ಬೇಕಾಗಿರುವಂತ ಎಲ್ಲ ಸಿದ್ಧತೆಗಳು ಕೂಡ ಮುಕ್ತಾಯ ಆಗಿದೆ. ಒಂದ್ ಕಡೆಯಿಂದ ಪೊಲೀಸ್ ಇಲಾಖೆ ಭದ್ರತೆಯನ್ನು ಕೊಟ್ಟರೆ, ಮತ್ತೊಂದು ಕಡೆಯಿಂದ ಸುಮಾರು ಎಂಟುನೂರಿಂದ ಸಾವಿರ ಜನ ಮೀರಿರುವಂತಹ ಖಾಸಗಿ ಏಜೆನ್ಸಿಗಳಿಂದ ಭದ್ರತೆಯನ್ನು ಕೊಟ್ಟಿರುವಂತದ್ದು. ಇನ್ನು ಇಲ್ಲಿ ಇಲ್ಲಿರುವಂತಹ ಪ್ರಮುಖ ಒಂದು ಗೊಂದಲ ಏನು ಅಂತಂದ್ರೆ, ಆ ಆ ಎಲ್ಲ ಆರ್ ಸಿ ಬಿಗಳನ್ನ ಅಂದ್ರೆ ಎಲ್ಲ ಆರ್ ಸಿ ಬಿ ಅಭಿಮಾನಿಗಳನ್ನ ಬಂದಿರೋರನ್ನ ಸ್ಟೇಡಿಯಂ ಒಳಗಡೆ ಬಿಡ್ತಾರೆ ಅನ್ನುವಂಥದ್ದೇ ಈಗಿರುವಂತಹ ಏಕೈಕ ಗೊಂದಲ. ಪೃಥ್ವಿ, ಮೂವತ್ತು ಮೂವತ್ತೆರಡು ಸಾವಿರ ಜನರಿಗೆ ಕೂತು ಈ ಒಂದು ಕಾರ್ಯಕ್ರಮವನ್ನು ನೋಡೋದಕ್ಕೆ ಇಲ್ಲಿ ಸೀಟಿಂಗ್ ಕೆಪಾಸಿಟಿ ಇದೆ ಕೆ ಸಿ I Chinnaswamy ಮೈದಾನದಲ್ಲಿ. ಹೀಗಾಗಿ ಎಷ್ಟು ಜನರಿಗೆ ಒಳಗಡೆ ಬಿಡ್ತಾರೆ ಅಥವಾ ಈಗಾಗಲೇ ನಮಗೆ ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಈ ಒಂದು ಆರ್ ಸಿ ಬಿ ಆಪ್ ಬಳಕೆದಾರರಿಗೆ ಮಾತ್ರ ಬಿಡ್ತಾರೆ ಅನ್ನುವಂಥದ್ದು ಮಾತ್ರ ಸದ್ಯಕ್ಕಿರುವಂತಹ ಗೊಂದಲ. ಪೃಥ್ವಿ.
ಓಕೆ ಆಶಿಕ್, ಮತ್ತಷ್ಟು ಮಾಹಿತಿಯನ್ನ ನೆಕ್ಸ್ಟ್ ಪಡ್ಕೊಳ್ತಾ ಹೋಗ್ತೀನಿ. ಇನ್ನ ಚಿನ್ನಸ್ವಾಮಿ ಸ್ಟೇಡಿಯಂನತ್ತ ಆಗಮಿಸ್ತಾ ಇದ್ದಾರೆ ಆರ್ ಸಿ ಬಿ ಫ್ಯಾನ್ಸ್ಗಳು. ನೆಚ್ಚಿನ ತಂಡಕ್ಕೆ ಶುಭ ಕೋರ್ಲಿಕ್ಕೆ ಸೇರ್ತಾ ಇರುವಂತದ್ದು, ಫ್ಯಾನ್ಸ್ ಜೊತೆ ಸಂಭ್ರಮಿಸಲಿರುವಂತದ್ದು ಆರ್ ಸಿ ಬಿ ಟೀಮ್. ನಿನ್ನೆನೆ ಈ ಕಪ್ ಗೆದ್ದಂತ ಸಂದರ್ಭದಲ್ಲಿ ಇದನ್ನ ಅರ್ಪಿಸಬೇಕಾಗಿರುವಂತದ್ದು ಆರ್ ಸಿ ಬಿ ಫ್ಯಾನ್ಸ್ಗೆ ಅನ್ನುವಂಥದ್ದನ್ನ ವಿರಾಟ್ ಕೊಹ್ಲಿ ಅವರು ಘೋಷಣೆ ಮಾಡಿಬಿಟ್ರು. Because ಆ ರೀತಿಯಾದಂತ ಒಂದು ಫ್ಯಾನ್ ಬೇಸ್ ಇದೆ ಆರ್ ಸಿ ಬಿ ಟೀಮ್ಗೆ. ಮತ್ತೆ ಸತತ ಹದಿನೆಂಟು ವರ್ಷಗಳಿಂದಲೂ ಕೂಡ ಸೋಲ್ಲಿ ಗೆಲ್ಲಿ, ತಂಡ ಎಂತ ಹೀನಾಯ ಒಂದು ಪ್ರದರ್ಶನವನ್ನ ತೋರ್ಲಿ, ಯಾವತ್ತೂ ಕೂಡ ಆರ್ ಸಿ ಬಿ ಟೀಮನ್ನ ಮಾತ್ರ ಆರ್ ಸಿ ಬಿ ಫ್ಯಾನ್ಸ್ ಕೈ ಬಿಟ್ಟಿರ್ಲಿಲ್ಲ. ಪ್ರತಿ ಬಾರಿನೂ ಕೂಡ ಆರ್ ಸಿ ಬಿ ಟೀಮನ್ನ ಬೆಂಬಲಿಸ್ಕೊಂಡೇ ಬರ್ತಾ ಇದ್ದಾರೆ, ಶಕ್ತಿಯನ್ನ ತುಂಬ್ತಾನೆ ಇದ್ದಾರೆ, ಆ ಜೋಶ್ ಜಾಸ್ತಿ ಆಗ್ತಾನೆ ಇದೆ. ಸೊ ಹೀಗಾಗಿ ಆರ್ ಸಿ ಬಿಗೆ ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ ಡೆಡಿಕೇಟ್ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಅಭಿಮಾನಿಗಳು ಕೂಡ ಅಷ್ಟೇ ದೊಡ್ಡ ಸಂಖ್ಯೆಯಲ್ಲಿ ಸೇರ್ತಾ ಇದ್ದಾರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಆರ್ ಸಿ ಬಿ ಅಭಿಮಾನಿಗಳನ್ನ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ ಮಾತನಾಡಿಸಿದ್ದಾರೆ. ಅವ್ರ ಜೋಶ್ ಹೇಗಿತ್ತು ನೋಡೋಣ.
ಇಡೀ ರಾಜ್ಯಾದ್ಯಂತ ಆರ್ ಸಿ ಬಿ ಅಭಿಮಾನಿಗಳು ಈ ಒಂದು ಗೆಲುವನ್ನು ಬಹಳ ಅದ್ದೂರಿಯಾಗಿ ಸಂಭ್ರಮ ಪಡ್ತಾ ಇರುವಂಥದ್ದು. ಇವತ್ತು ಆ ಮೂರು ಮೂರುವರೆಗೆ ಬೆಂಗಳೂರಿನಲ್ಲೂ ಕೂಡ ಅದ್ದೂರಿಯಾಗಿರುವಂಥದ್ದು ರೋಡ್ ಶೋ ಮಾಡೋದಕ್ಕೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು. ಸಂಜೆ ಆರು ಗಂಟೆಗೆ ನಗರದ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆ ಒಂದು ಆ ಒಂದು ಕೃತಜ್ಞತಾ ಅದು ಧನ್ಯತಾ ಆ ಒಂದು ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು. ಈಗಾಗಲೇ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಆ ಸ್ಟೇಡಿಯಂ ಮುಂಭಾಗದಲ್ಲಿ ಬಂದು ನಿಂತಿದ್ದಾರೆ. ಎಲ್ರಿಗೂ ಕೂಡ ಉಚಿತವಾಗಿ ಏನು ಪ್ರವೇಶ ಕೂಡ ಇದೆ. ಸೊ ಹೀಗಾಗಿ ಅಭಿಮಾನಿಗಳು ಬೇರೆ ಬೇರೆ ಊರಿಂದ ಬಂದರೆ, ಇಲ್ಲಿ ಒಂದಿಷ್ಟು ಅಭಿಮಾನಿಗಳನ್ನ ಮಾತಾಡ್ಸೋಣ. ಸರ್, ಎಲ್ಲಿಂದ ಬಂದ್ರಿ, ಯಾವ ಥರ ಸೆಲೆಬ್ರೇಟ್ ಮಾಡಿದ್ರಿ?
ನಾವು ಕನಕಪುರ ಅಣ್ಣ, ಕನಕಪುರದಿಂದ ಬಂದಿದ್ದೀವಿ.
ಕನಕಪುರದಿಂದ ಬಂದ್ರಿ
ಗೆದ್ದಿರೋ ತುಂಬ ಖುಷಿ ಆಯ್ತೈತೆ. ಇನ್ನು ಸೆಲೆಬ್ರೇಟ್ ಮಾಡೋದು ಒಂದೇ ಬಾಕಿ. ಅವ್ರು ಬರಲಿ ಅಂತ ಕಾಯ್ತಾಯಿದ್ದೀವಿ. ಅಭಿಮಾನಿಗಳೆಲ್ಲ ಕಾಯ್ತವ್ರೆ. ಅವ್ರು ಬಂದರೆ ಹಬ್ಬನೇ, ಬೆಂಗಳೂರಲ್ಲೇ ಹಬ್ಬ ಅಷ್ಟೇ. ಇನ್ನು ಆರ್ ಸಿ ಬಿ ಹಬ್ಬ ಇವತ್ತು.
ಸರ್. ಇವತ್ತು ಇವತ್ತು ಸ್ಕೂಲು ಕಾಲೇಜು ಕೆಲಸ ಏನಿಲ್ಲ, ಬರೀ ಇದೆ.
ಏನಿಲ್ಲ ಅಣ್ಣ, ಇದ್ರೂ ರಜಾ ಅಣ್ಣ ನಮಗೆ.
ಇದೇ ಹಬ್ಬ, ದೊಡ್ಡ ಹಬ್ಬ ಇವತ್ತು.
ಇದು ಕೆಲಸ ಅಷ್ಟೇ ಅಣ್ಣ. ಇವತ್ತು ಫುಲ್ ಧ್ವಂಸ ಮಾಡೋದೆ ಬೆಂಗಳೂರಲ್ಲೆಲ್ಲ ಇವತ್ತು.
ಹದಿನೆಂಟು ವರ್ಷಕ್ಕೆ ಹದಿನೆಂಟು ವರ್ಷ ಕಾದಿದ್ದೀವಿ ನಾವು, ಇವತ್ತು ಸಿಕ್ಕಿದೆ ಕೈಗೆ. ಏನನ್ಸುತ್ತೆ?
ಕೊಹ್ಲಿ ನಂಬರು ಹದಿನೆಂಟು number, R C B cup ಹದಿನೆಂಟು ಸರಿ ಹದಿನೆಂಟು ನಂಬರು. ಜೈ R C B.
ಇವತ್ತು ನಮಗೆಲ್ಲ ದೀಪಾವಳಿ. ಹದಿನೆಂಟು ವರ್ಷದಿಂದ ನಾವು ಕಾಯ್ತಾ ಇದ್ದೀವಿ. ಹದಿನೆಂಟು ವರ್ಷದಿಂದ ಕೊಹ್ಲಿ ಕಾಯ್ತಾ ಇದ್ದಾರೆ. ಅವನಿಗೋಸ್ಕರ ಕಪ್ ಗೆದ್ದಿದ್ದಾರೆ. ಅವ್ನ ನಿಯತ್ಗೋಸ್ಕರ ಆದ್ರೂ ಕಪ್ ಗೆದ್ದಿದ್ದಾರೆ. ನಮ್ಮ ಲಾಯಲ್ಟಿ ಅಂದ್ರೆ ಇದು ನೋಡು, ಎಷ್ಟು ಜನ ಇಷ್ಟು ಬೇಗ ಇಷ್ಟು ಜನ ಬಂದಿದ್ದಾರೆ ಅಂದ್ರೆ ಆರ್ ಸಿ ಬಿದು ಲಾಯಲ್ ತಿಳ್ಕೊಳ್ಳಿ. ಒಂದು ಕಪ್ಪಿಲ್ಲ ನಮ್ದು, ಒಂದು ಕಪ್ಪಿಲ್ಲ, ಆದ್ರೂ ಇಷ್ಟು ಜನ, ಟ್ವೆಂಟಿ ಮಿಲಿಯನ್ ಫಾಲೋವರ್ಸ್ ಇನ್ಸ್ಟಾಗ್ರಾಮ್ ಅಲ್ಲಿ ಇಷ್ಟು ಜನ.
ಇದಿಷ್ಟು ಇಲ್ಲಿನ ವಾತಾವರಣ. ಈ ಒಂದು ಗೆಲುವನ್ನ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡೋದಕ್ಕೆ ಅಭಿಮಾನಿಗಳು ಮುಂದಾಗ್ತಾ ಇರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬೆಂಗಳೂರಿಗೂ ಕೂಡ ಅಹಮದಾಬಾದ್ನಿಂದ ಹೊರಟಿರುವಂತಹ ವಿರಾಟ್ ಕೊಹ್ಲಿ ಹಾಗೂ ತಂಡ ಬಂದ್ ಸೇರ್ತಾರೆ. ಅದಾದ್ರ ಬಳಿಕ ವಿಧಾನಸೌಧದಲ್ಲಿ ಸರ್ಕಾರದಿಂದ ಒಂದು ಅಭಿನಂದನಾ ಕಾರ್ಯ ಏನು ಕಾರ್ಯಕ್ರಮ ಇದೆ, ಅಲ್ಲಿ ಪಾಲ್ಗೊಂಡು ಬಳಿಕ ರೋಡ್ ಶೋ ಮಾಡ್ತಾರೆ ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂ ವರೆಗೆ. ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬಂದು ಇಲ್ಲೂ ಕೂಡ ಅದ್ದೂರಿಯಾಗಿರುವಂಥ ವಿಜಯೋತ್ಸವವನ್ನು ಆಚರಿಸೋದಕ್ಕೆ ಎಲ್ಲ ಸಿದ್ಧತೆಗಳು ಭರದಿಂದ ನಡೀತಾ ಇರುವಂಥದ್ದು.